ನಮಸ್ತೆ ವೀಕ್ಷಕರೇ, AR PROPERTIES ಗೆ ಸ್ವಾಗತ. ನಾವು ಇವತ್ತು ಬಂದಿರತಕ್ಕಂಥ ಜಾಗ KALAWARA ಗ್ರಾಮ. KALAWARA ಮುಖ್ಯಪೇಟೆಯಲ್ಲಿ ಹೊಸದಾಗಿ ನಿರ್ಮಾಣವಾಗಿರುವಂತಹ ನಾಲ್ಕೂವರೆ ಸೆಂಟ್ಸ್ ಜಾಗದಲ್ಲಿ ಒಂದು ಸಾವಿರದ ನೂರು ಸ್ಕ್ವೇರ್ ಫೀಟ್ ಮನೆ ಈಗಾಗಲೇ ರೆಡಿಯಾಗಿದ್ದು, ಕೇವಲ ಒಂದು ಹದಿನೈದು ಪರ್ಸೆಂಟ್ ಕೆಲಸ ಬಾಕಿ ಇರ್ತದೆ. ರಾಷ್ಟ್ರೀಯ ಹೆದ್ದಾರಿ ಕೋಟೇಶ್ವರದಿಂದ ಕೇವಲ ನಾಲ್ಕು ಕಿಲೋಮೀಟರ್ ದೂರದಲ್ಲಿದ್ದು, KALAWARA ಬಸ್ ಸ್ಟ್ಯಾಂಡ್ನಿಂದ ಇನ್ನೂರು ಮೀಟರ್ ಅಂತರದಲ್ಲಿರ್ತದೆ. ವೀಕ್ಷಕರೇ, ಈ ಹೊಸ ಮನೆಯ ರೇಟ್ನ ವಿಚಾರ ಮಾತಾಡೋದಾದರೆ ಐವತ್ತೈದು ಲಕ್ಷ ರೂಪಾಯಿಗಳನ್ನು ಹೇಳ್ತಾ ಇದ್ದಾರೆ. ಸ್ವಲ್ಪ ನೆಗೋಷಿಯಬಲ್ ಕೂಡ ಅಂತ ಹೇಳಿದ್ದಾರೆ. ವೀಕ್ಷಕರೇ, ಈ ಮನೆಯು ಪೂರ್ವಾಭಿಮುಖವಾಗಿ ಇದ್ದು ದೊಡ್ಡ ಸಿಟೌಟನ್ನು ಕೂಡ ಮಾಡಿರ್ತಾರೆ. ಹಾಗೆ ಕಾರ್ ಪಾರ್ಕಿಂಗ್, ಹಾಗೆ ಮನೆಯ ಮೇಲ್ಗಡೆ ಹೋಗಲಿಕ್ಕೆ ಸ್ಟೇರ್ ಕೇಸ್ ಕೂಡ ಇಟ್ಟಿರ್ತಾರೆ. ಇಂಟರ್ಲಾಕನ್ನು ಕೂಡ ಮಾಡಿಕೊಡ್ತೇವೆ ಅಂತ ಹೇಳಿದ್ದಾರೆ. ಸುತ್ತಲೂ ಮನೆ ಸುತ್ತಲೂ ಕಾಂಪೌಂಡ್ ಇದ್ದು ಹಾಗೂ ಈಶಾನ್ಯದಲ್ಲಿ ಬಾವಿಯನ್ನು ಕೂಡ ಮಾಡಿರ್ತಾರೆ. ಬಾವಿ ನೀರೆಲ್ಲ ತುಂಬ ಚೆನ್ನಾಗಿದೆ, ನೋಡ್ಬೋದು. ಬನ್ನಿ ಈಗ ಮನೆಯ ಒಳಭಾಗಕ್ಕೆ ಹೋಗುವ. ಮೈನ್ ಡೋರು ಮರದ ಬಾಗಿಲನ್ನು ಹಾಗೂ ದಾರಂದವನ್ನು ಅಳವಡಿಸಿರ್ತಾರೆ. ಇದು ಲಿವಿಂಗ್ ಏರಿಯಾ, ದೊಡ್ಡ ದೊಡ್ಡ ಹಾಲ್ ಮಾಡಿರ್ತಾರೆ ಹಾಗೂ ಎಲೆಕ್ಟ್ರಿಷಿಯನ್ ವರ್ಕ್ ಎಲ್ಲ ಕೂಡ ನಡೀತಾ ಇದೆ. ಇದು ಪೂಜಾ ಕೋಣೆ. ಹಾಗೂ ಕಿಚನ್ ಕಮ್ ಡೈನಿಂಗ್ ಹಾಗೂ ಕಿಚನ್ ಟೇಬಲ್ ಸ್ವಲ್ಪ ದೊಡ್ಡದಾಗಿ ಇಟ್ಟಿದ್ದಾರೆ. ಹಾಗೆ ಈ ಸೈಡ್ನಲ್ಲಿ ಸ್ಟೋರ್ ರೂಮ್ ಕೂಡ ವ್ಯವಸ್ಥೆ ಮಾಡಿರ್ತಾರೆ. ಈ ಕಿಚನ್ನಿಂದ ಎಕ್ಸಿಟ್ ಆಗಲಿಕ್ಕೆ ಒಂದು ಡೋರ್ ಕೂಡ ಇಟ್ಟಿದ್ದಾರೆ. ಇದು ಮನೆ ಮುಂಭಾಗ ಹೋಗಲಿಕ್ಕೆ ಹಾಗೂ ಇದು ಮನೆ ಹಿಂಭಾಗಕ್ಕೆ ಹೋಗಲಿಕ್ಕೆ. ಹಾಗೆ ಇದು ಕಾಮನ್ ವಾಶ್ರೂಮ್ ಆಗಿದೆ. ಟಾಪ್ ತನಕ ಟೈಲ್ಸ್ ಅಳವಡಿಸಿರ್ತಾರೆ. ಹಾಗೂ ಇದು ಮೊದಲ ಬೆಡ್ರೂಮ್ ಆಗಿದ್ದು ಎರಡು ಕಿಟಕಿಗಳನ್ನು ಇಟ್ಟಿರ್ತಾರೆ. ಗಾಳಿ ಬೆಳಕಿಗೆ ತುಂಬ ಅನುಕೂಲ ಆಗ್ತದೆ. ಹಾಗೂ ಇನ್ನೊಂದು ಬೆಡ್ರೂಮ್ ಇದು. ಈ ಬೆಡ್ರೂಮ್ನಲ್ಲಿ ನಿಮಗೆ ಅಟ್ಯಾಚ್ ಬಾತ್ರೂಮ್, ಟಾಯ್ಲೆಟ್ ವ್ಯವಸ್ಥೆ ಮಾಡಿರ್ತಾರೆ. ಇಲ್ಲೂ ಕೂಡ ಹಾಗೆ ಟಾಪ್ ತನಕ ಟೈಲ್ಸ್ಗಳನ್ನು ಅಳವಡಿಸಿರ್ತಾರೆ. ವೀಕ್ಷಕರೇ, ಈ ಮನೆಯ ರೇಟ್ನ ವಿಚಾರ ಇನ್ನೊಮ್ಮೆ ಹೇಳ್ತೇನೆ. ಐವತ್ತೈದು ಲಕ್ಷ ರೂಪಾಯಿಗಳನ್ನು ಹೇಳ್ತಾ ಇದ್ದಾರೆ. ಸ್ವಲ್ಪ ನೆಗೋಷಿಯಬಲ್ ಕೂಡ ಅಂತ ಹೇಳಿದ್ದಾರೆ. ಈ ಪ್ರಾಪರ್ಟಿ ಮೇಲೆ ಯಾರಿಗೆ ಆಸಕ್ತಿ ಉಂಟು, ಸ್ಕ್ರೀನ್ ಮೇಲೆ ಕಾಣ್ತಾ ಕಾಣ್ತಾ ಇರುವಂಥ ನಂಬರ್ಗೆ ಕರೆ ಮಾಡಿ ವಿಚಾರಣೆ ಮಾಡ್ಕೊಳ್ಬೋದು ಅಂತ ಹೇಳ್ತಾ, ಇಂಥದ್ದೇ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೇನೆ ಅಂತ ಹೇಳ್ತೇನೆ. ಜೈ ಶ್ರೀರಾಮ್.